ನೋಡ್ ನಮ್ಮ ಅವ್ವ ಪಲ್ಯಕ್ಕೇನ್ ಹಾಕಿದ್ಲಪ್ಪ ಮಾರಾಯ. ಇವ್ರ ಅವ್ರು ಇನ್ನೂ ಪೈಖಾನಿ ಕದಾ ಕುದುರ್ಸಿಲ್ಲ ಇವ್ರ. ನೋಡಿದ್ರ ಒಂದ್ ವರ್ಷ ಆತ್ ಇನ್ನೂ ಕಟ್ಟಾಕತ್ತಿಲ್ಲಪ್ಪ. ಓಟ್ ಹಾಕಾಕಂದ್ರ ಲಘು ಓಡಿ ಬರ್ತಾರ, ಲಘು ಪೈಖಾನಿ ಕಟ್ಟಿಸ್ಕೊಡಾಕತ್ತಿಲ್ಲ, ತಡ್ಕೊಳಕ್ ಆಗಾಕತ್ತಿಲ್ಲಪ್ಪ. ಇಲ್ಲೇ ನೋಡು, ಥೋ ನೋಡ್ ನಮ್ ಕಾಕ ಒಬ್ಬ ಈಗ ಇಲ್ಲೇ ಇರ್ಬೇಕ ಬಾಡ್ಯಾರ ಮಗ. ಕೆರೆ ಕಡೆ ಹೊಕ್ಕಂತಡಿ. ಯಪ್ಪ ಒತ್ತರ ಆಗೈತಿವ.
ಏ ಯಾಕೆ ಬರೀ ಮಗನ ಯಾಕಲೇ?
ತೋ ಒಳ್ಳೆ ಸಿಕ್ಕಪ್ಪ. ಹೋಗ ಎಲ್ಲಿಲ್ಲ, ಇಲ್ಲೇ ಹೊಂಟೈತಿರಿ.
ಏ ಯಾಕ ಏ ಹುಚ್ಚ ಮಗನ, ಯಾಕೆ ಹಂಗೆ ಕೊಡಾತಿ?
ಏ ಆರ್ಮಿ ಸೆಲೆಕ್ಷನ್ ಆಗಿನ ನಾನು.
ಅಲ್ಲಿ ಬಂದ್ರೆ ಬೈ ಎಂತ ಎಲ್ಲಿದ ಅಲ್ಲಿ ಎಲ್ಲಿ ಅಂತ ಅರ್ಜೆಂಟ್ ಏನೈತಿ ನಿನಗೆ?
ನೀ ಕೈ ಬಿಡು ಅಂತ ಲೆಟರ್ ಇಸ್ಕೊಂಡ್ ಬರ್ಬೇಕ, ಕೈ ಬಿಡಪ್ಪ.
ಆ ನಮೂನಿ ಓಡಾಕತ್ತಿದ್ದಿ ಅಲ್ಲಿ
ನನ್ ಕೈ ಬಿಡು, ನೀ ಅಲ್ಲಿ ಲೆಟರ್ ಹೊಕ್ಕತ್ಪ ನಂದ ಗೌರ್ಮೆಂಟ್ ಜಾಬ್ದ.
ಅಲ್ಲಿ ನಾ ತರ್ಸಿನ ಬಾ ಇಲ್ಲಿ, ನಾ ಹೇಳ್ತೀನಿ ಅಂತ ಅವ್ನ್ ಫೋನ್ ಮಾಡಿ. ಅಲ್ಲಿ ಹೆಂಗೆ ಕೊಡಾತೀನಿ?
ಕಾಕ ಬಿಡು ಮರ, ಚಡ್ಡಾಗ ಹೇತ್ಕೊತೇನೆ ಇಲ್ಲಿಕಂದ್ರೆ ನಂಗೆ ಒತ್ತರ ಆಗೈತ್ ಬಿಡುವಪ್ಪ. ಅಪ್ಪ
ಏ ಕೆರಿ ರ್ಯಾಡಿ ಮಾಡಕ್ ಹೊಂಟೇನ್ಲೇ ಹುಚ್ಚ ಮಗನ.
ಕೊಡಕ್ಕಾಗತ್ತಿಲ್ವ? ಇದೇ ಕೆರೆ ಎಷ್ಟು ದೂರ ಐತೆ ಇದು ನೋಡಿ, ಇಲ್ಲೇ ಕುಂದ್ರಲ್ಲಪ್ಪ, ತೊಕ್ಕೊಳಕ್ ನೀರ್ ಸದಕ್ಕಿಲ್ಲ ಇಲ್ಲಿ.
ನಡದ್ ನಡದ್ ಬಾ ಸುಸ್ತಾದ ಗಿಡ. ಹ್ಞೂ ಹಡ ಹಾ ಭಾರಿ ಐತಲ್ಲ ಕೆರೆ ಇಲ್ಲಿ. ಹ್ಞೂ ಹಡ, ನಾ ಮುರಾಗ ಇದ್ದಿದ್ರ ದಿನಾ ಜಳಕ ಮಾಡ್ತೀನಿ ನಾ. ಫಸ್ಟ್ ಕ್ಲಾಸ್ ಈಗ ಹೋಗಿ ಒಂದಿಟ್ ಮಕ ತಕ್ಕೋತಂತ ತಡಿನ. ಏನ್ ಸ್ವಚ್ಛ ಐತ್ಲೆ ಕೆರಿ. ಮಕ ತಕೋತೀನ? ಏ ನಾ ತಕೋತೇನ್ಲಿಪ್ಪ, ಮೊದ್ಲ ಸೆಕೆ ಆಗದ್ ಬಾಳ.
ನಮ್ಮವ್ವ ರಾತ್ರಿ ಏನ್ ಹಾಕಿದ್ಲು ಹೇಳ್ತಾರಪ್ಪ ಪಲ್ಯದಾಗ. ಅವಳು ಹೊಟ್ಟೆ ಕುಟ್ಟು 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 ಕಡೆ ಹಾಕತ್ ಬಿಟ್ಟೈತು ಮಾರಾಯ. ಪೈಖಾನಿ ಯಾವಾಗ ಕಟ್ಟಿಸ್ತಾರ ಸರ್ಕಾರದವ್ರ? ಈ ದಿನ ಹೆಂಗ್ ಓಡಾಡ್ಕೋತ ಬರ್ಬೇಕಾದ್ರ ಮಂದಿ ಮುಂದ್ ಮರ್ಯಾದೆ ಹೋಗತ್ತ ನಮ್ದು.
ನೀ ಬಾ, ನೀನು ತಕೋ ಅಂದ್ರೆ ತಕೊಲಿ ಬಾ. ಬಡ ಬಡ ನೀರ್ ಮಸ್ತ್ ಅದಾವ.
ಏ ಮಬ್ಬಡ್ಸಿ ಮಕ್ಳು ಇಲ್ಲೇ ಕುಂದ್ರಾಕತ್ರನಪ್ಪ ಅತ್ತ ಹೋಗ್ರು.
ಯಾವ ಮರ ಎದಕ್ ಬಾಯ್ ಮಾಡ್ತಾನ ಮಕ ತಕೋಬೇಕಾರ? ಅಯ್ಯ ಈ ಅಣ್ಣ ಏನ್ ಮಾಡತ್ತೀವು? ಮಕ ತಕೋತೀಯ ನೀನು?
ಆ ಮುಕ್ಳಿ ತಗೊಳಕತ್ತಿರಪ್ಪ, ಅಷ್ಟು ಕಡಾಕತ್ತಿಲ್ಲ ನಿನಗ.
ತೂ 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 ಏನ್ ಹೊಲಸದಾರ ಮರ ಇವ್ರು. ಏ ಬಾಳೆ ಅಲ್ಲೇ ಬಾಡ್ಯಾನ ಮಗನ,
ಯಾಕಪ್ಪ ಏನ್ ಕಿರಿ ನಿಮ್ದ ಇದ? ನಮ್ಮೂರ್ ಕಿರಿ ನಮ್ಗ ಇದೆ. ಏ ಚೀ ತೂ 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 ನೀ ಏನ್ ಹೇಳಂಗದೇನಪ್ಪ ಬಾಡ್ಯಾರ ಬಗಡ?
ಅಲ್ಲಿ ಬಾಡ್ಯಾನ ಮಗನ ಕೆರಿ ದಂಡ್ಯಾಗ ಹೇಳುದು ನಮಗೂ ಹೇಳಾಕ್ ಬರ್ತತಾರ. ಹಿಂಗ್ ಹೇಳುದು ಬಿಡ್ಪ. ನಾವು ಚಲೋ ಫಿಲ್ಟರ್ ನೀರ್ ತಗೊಂಡ್ ಒಂದ್ ಲೀಟರ್ ಬಾಟ್ಲಿ ತಗೊಂಡ ರೋಡ್ ಗುಂಟ ಹೋಗಿ ಎಲ್ಲಿ ಪ್ಲೇಸ್ ಇರ್ತದೆ ಸ್ವಚ್ಛ ಜಗದಾಗ ಹೇಳ್ತೇವೆ. ನೀ ಅದಿ ಇಲ್ಲೇ ಅಲ್ಲಿ ಹೋಗಲ್ಲೇ ಓಣಿ ಕಡೆ ಹೇತ್ ಬಿಡಲ್ಲೇ.
ಫಿಲ್ಟರ್ ನೀರ? ಏ ಮಬ್ ಬಡ್ಸಿ ಮಗನ, ನೀ ಯಾವಾಗ ತಕೋಬೇಕಪ್ಪ ಫಿಲ್ಟರ್ ನೀರ್ಲಿ ಮುಕ್ಕಳಿ? ಇಲ್ಲಿ ಬಂದು ಕೆರೆಯಾಗಿ ನೀರ್ಲಿ ಮಕ್ಕ ತಕೊಳಕತ್ತಿ. ಈ ಪಿಕ್ಚರ್ ನನಗೆ ಹೇಳಕ್ ಹೋಗ್ಬೇಡ. ಇಂಥವ್ರು ನೂರ್ ಮಂದಿ ಬರ್ತಾರ ನಮ್ ಕಡೆ ಇಲ್ಲಿ.
ಅಲ್ಲೇ ಭಾಡ್ಯಾನ ಮಗನ, ನೀರ್ ನೋಡಿದ್ರ ಫಿಲ್ಟರ್ ನೀರ್ಕಿಂತ ಸ್ವಚ್ಛ ಐತಿ. ನಿನ್ ಮುಕ್ಕಳು ಇಲ್ಲೇ ತೊಳಿಬೇಕಂತತನ. ಏನ್ ಹುಳ ಅದಾವ ಮುಕ್ಕಳಾಗ? ಯಾವಲೇ ನೀ ಅಲ್ಲಿ ಹೋಗತ್ತಾಗ ಅಲ್ಲಿ ನೋಡ ಪ್ಲೇಸ ನೋಡಾಕ್ ನೋಡ ಆಕಾರ ಅದ. ನೀನ ತಿಂತೀವೋ ಮತ್ತೆ ಯಾರು ತಿಂತಾನ್ಲಿ? ಧಾರವಾಡ ಎಮ್ಮೆ ಈಗಿ ನೋಡೋದು ಸೈಜ್. ಅದಕ್ಕ ಬರ್ತಿ ಹಳ್ಳೆ ಕೆರೆ ಕಡೆ ನೀ ಹೇಳಾಕ್ ಗೊತ್ತಾತ್ ನನಗೆ. ತೂ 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 ತೂ.
ತಮ್ಮ ಬಾಳ್ ಮಾತಾಡಕತ್ತಿ ನೋಡ. ಈಗ ಬಾಳ್ ಮಾತಾಡಿದೆ ಅಂದ್ರ ಹಸು ತಿದ್ದೈತಿ ಹುಲ್ಲ. ಇನ್ ಏನಾರ ಬಾಳ್ ಮಾತಾಡಿದೆ ಅಂದ್ರ ಅಲ್ಲಿ ಇಟ್ಟಿದ್ ನಿನ್ನ ಬಾಯಾಗ ನಂದ ಹೇಳ.
ನೀನು ಹೊಲಸದಿ, ನಿನ್ ಬಾಯಿ ಹೊಲಸೈತಿ, ಕೆರೆನೂ ಹೊಲಸ್ ಮಾಡಾತಿ ಅಲ್ಲೇ ಭಾಡ್ಯಾನ ಮಗನ. ಅಷ್ಟು ಗೊತ್ತಾಗೋಲ್ಲ ಹೊಲಸರ್ಸಿ ಮಗನ.
ಏನ ನೀ ನೀ ದುಡ್ದು ಕುಳ್ಕು ಹಾಕ್ತೇನೆ ನನಗ ಆಗತ್ತೀರ ಅಲ್ಲ?
ಏನ ಏ ಏನಾತ್ಲೇ?
ಇವ್ ಯಾವ ಯಾವ
ಏ
ಬಾಳ ಮಾತಾಡಕತ್ತಿಯಲ್ಲ. ಆ ನೀ ಎಲ್ಲಿ ಕೈ ಹಾಕಾಕತ್ತಿಲ್ಲ? ಆ ಆ ಎಲ್ಲಿ ಕೈ ಹಾಕಾಕತ್ತಿ? ಆ ಚಡ್ಡಿನ ಕೈ ನೋಡ ಬಾಡ್ಯಾಡ ಮಗನ. ಹೋಗೀಗ ಏ ಕೆರೆ ನಿಮ್ದು ನೋಡಿದ. ಆ ಬಡ್ಸಿ ಮಕ್ಳು ನಮ್ಮ ಕೆರೆ ಬಂದ್ ನನಗ ಮಾತಾಡ್ತಾರ. ಥೂ, ನೋನು ದನ ಎಲ್ಲಿ ಸಿಕ್ಕಲ್ಲಿ ಕುಂಡ್ರ. ಅವನು ಅವನು ಏ ಅಮ್ಮ ಬಡ್ಸಿ ಮಕ್ಕಳ್ರ ನಿಂದ್ರಲೇ, ಬಾಡ ಮಕ್ಕಳ್ರ, ನಿಮ್ಮವ್ರ ನಿಂದ್ರಲೇ. ಆ ಕೆರೆ ದುಗಿಸಕ್ಕಿರನ್ಲೇ? ಆ ಈಶಾಡಕ್ ಬರ್ಲಿಲ್ಲ ನಂಗ. ಹೋಗಿ ಕೆರೆ ದುಗಿಸಿರ ಸ್ವತಂತ್ರ ಏನ್ ಮಾಡ್ತೀರಿ? ನಿಮ್ಮವ್ರ ಅರ್ಬಿ ಎಲ್ಲ ತೋರ್ಸಿದ್ರಿ ನೋಡಿ ಇಲ್ಲಿ. ನಿಮಗೆ ಹೆಂಡ್ರ ಅದಾರ ನಮಗ್ ಒಗದ್ ಕೊಡಾಕ. ಕಾಲ್ ರಾಡಿ ಅದು ಮತ್ ತಕೊ ಬರ್ತೈತಿ. ಬ್ಯಾ ಬಿಡಪ್ಪ, ಮತ್ ದುಗಿಸಿ ಗಿಗ್ಸ್ಯಾರ ಮಾಡ್ಯಾರ ಮಕ್ಳು. ಓ ನೋನ್ ಅರಿವೆಲ್ಲ ತಗೋದು ನಮ್ಮ ಅವ್ವ ಏನ್ ಕಾಲ್ ಮರ್ಲೆ ಹೊಡಿತಾವಪ್ಪ ನನ್ಗಿನ್ನ. ಯಾರು ಇಲ್ಲ, ಸುಮ್ಮನೆ ಒಳಗ್ ದಾಟಿ ಹೋಗ್ಬಿಡ್ತೀನಿ.
ಯಾ ಘಟನೆ ಬಿದ್ದ ಬಂದ್ಯೋ ಬಾಡೆ?
ನಾಯ ಕಠಿಣ ಬೀಳಿ ಬಾಳ್ಯಾನ ಮಕ್ಳು ಇಬ್ರು ಕೆರೆ ದುಗ್ಸಿರಲ್ಲ ನನ್ನ.
ಅರ್ಬಿ ಒಗ್ಯಾರ ಯಾರು ಬಾಡೆ?
ಇಲ್ಲ ಬೇ, ಇಲ್ಲ ಬೇ, ಕೆರೆ ದುಗ್ಸಿದಲ್ಲಿ ಒಬ್ಬ ಬ್ಯಾಡ ಬೇ, ಇಲ್ಲ ಬೇ.